Hello, welcome back my YouTube channel. So ಇವತ್ತಿನ ಡೇ ನಮ್ಮ ಮಮ್ಮಿ ಮನೆ ದಿನ ಹೆಂಗಿರುತ್ತೆ ಅಂದರೆ, ಪಾಪುಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಅದಕ್ಕಿಂತ ಮುಂಚೆ ಮಮ್ಮಿ ಉಪ್ಪಿಟ್ಟು ಒಂದು ಕೇಸರಿ ಬಾತ್ ಟೈಪ್ ಮಾಡಿದ್ದಾರೆ. ಅದನ್ನು ತಿಂದು ನಾನು ಹಾಸ್ಪಿಟ್ಲಿಗೆ ಹೊರಡಬೇಕು. ಹತ್ತು ಕಾಲು ಆಲ್ರೆಡಿ. ಅಪಾರ್ಟ್ಮೆಂಟ್ ಬೇಜಾನ್ ಜನ ತೊಗೊಂಬಿಟ್ಟಿರ್ತಾರೆ. ಪಾಪುಗೆ ಹುಷಾರಿಲ್ಲ, ಕೆಮ್ಮು ನೆಗಡಿನೇ ಅವ್ನಿಗೆ ತುಂಬಾ ಜಾಸ್ತಿ ಆಗ್ಬಿಟ್ಟೈತೆ. ಸೊ ಅಲ್ಲಿಂದ ಇಲ್ಲಿಗೆ ಬಂದು ನಾನು ತೋರಿಸ್ತಾರೆ ಡಾಕ್ಟ್ರು ಜಗದೀಶ್ ಅವರು. ಸೊ ಅವ್ರು ತುಂಬಾ ಚೆನ್ನಾಗಿ ನೋಡ್ತಾರೆ. ಅವ್ನು ಚಿಕ್ಕದ ಪಾಪು ಅವರೇ ನೋಡಿರೋದು. ನೋಡೋಣ ಅಲ್ಲೋಗಿ ಎಷ್ಟು ಜನ ಇರ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ಅಲ್ಲಿಂದ ಹೊರಡಬೇಕು, ಟೈಮ್ ಆಗುತ್ತೆ. ಪಟ ಪಟ ಅಂತ ತಿಂಡಿ ತಿಂದು ಹೊರಡೋಣ. ಇವತ್ತಿನ day vlog full video upload ಮಾಡ್ತೀನಿ ನೋಡಿ.
ಸರಿ ಅಂದ್ಬಿಟ್ಟು ಇಲ್ಲೇನು ಓಲೋ ಊಬರ್ ಇಲ್ಲ, ಜಸ್ಟ್ ಆಟೋ ನಂಬರ್ ಇಸ್ಕೊಂಡು ನಾವು ಮನೆ ಹತ್ರ ಫೋನ್ ಮಾಡಿದ್ವಿ. ಆಟೋಗೆ ಬರ್ತಾರೆ ಮನೆ ಹತ್ರನೇ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ಹಾಗೆಯೇ ಅಲ್ಲಿಂದ ಹಾಸ್ಪಿಟ್ಲಿಗೆ ಹೋದ್ವಿ. ತುಂಬಾ ಭಯ ಇತ್ತು ಬೇಗ ಜನ ಇರ್ತಾರೆ ಅಂತ. ಸೊ ಬರೀ ನಾಲ್ಕೇ ಜನ ಇದ್ದರು. ನಾವು ಬೇಗ ತೋರಿಸ್ಕೊಂಡು ಮನೆಗೂ ಕೂಡ ಬೇಗನೆ ಬಂದ್ವಿ. ಹಾಗೆಯೇ ನಮ್ಮ ಮಮ್ಮಿಗೆ ಸ್ವಲ್ಪ ಬೇಗನೆ ಬಂದ್ವಿ ಅಲ್ವಾ, ಸೊ ಕಬ್ಬಿನಾಲು ಕುಡಿಯೋಣ ಅಂತ ಆಸೆ ಇತ್ತು. ಕಬ್ಬಿನಾಲು ಕುಡ್ಕೊಂಡು ನಾ ಹೊರಟಿದ್ದು ಮನೆಗೆ.
ಫೈನಲಿ ಪಾಪನ ಹಾಸ್ಪಿಟ್ಲಿಗೆ ತೋರಿಸಿ ಕರ್ಕೊಂಬಂದ್ವಿ. ಅಪ್ಪ, ನಿಜವಾಗ್ಲೂ ಇವತ್ತೇ ಅನ್ಸುತ್ತೆ ಎಷ್ಟು ಕಮ್ಮಿ ಜನ, ಅದು ಮಂಡೇ ಟೈಮಲ್ಲಿ ಇಷ್ಟು ಕಮ್ಮಿ ಇದ್ದಿದ್ದು. ನಾವು ಬರೀ ಒಂದು ಫೋರ್ ಮೆಂಬರ್ಸ್ ಇದ್ದರು. ಅಂದರೆ ತುಂಬ ಜನ ನಾವು ಬಂದಮೇಲೆ ಬಂದರು ಸದ್ಯ, ಹೋಗೋಕ್ಕಿಂತ ಮುಂಚೆ ಯಾರೂ ಇರಲಿಲ್ಲ. ನಾನು ಫೋರ್ ಮೆಂಬರ್ಸ್ ಇದ್ದರು. ಬೇಗ ಮುಗಿಸ್ಕೊಂಡು ಹೋಗಿದ್ದು ಬಂದ್ವಿ. ಒಂದಷ್ಟು ಟಾನಿಕ್ ಕೊಟ್ಟರು, ಏನ ತ್ರೀ ಡೇಸಲ್ಲಿ ಮತ್ತೆ ಹುಷಾರಿಲ್ಲ ಅಂತಂದರೆ ಕರ್ಕೊಂಬನ್ನಿ ಅಂತಂದರು. ನೋಡೋಣ, ಇವಾಗೆಲ್ಲ ಆರಾಮಾಗಿ ಓಡಾಡ್ತಿದ್ದಾನೆ, ಅವನೇನು ಪ್ರಾಬ್ಲಮ್ ಇಲ್ಲ. ಪಾಪ ಹಾಯ್ ಮಾಡಿ, ಹಾಯ್. ಹ್ಞೂ ಹಿಂಗೆ ಬೆಳಗ್ಗೆ ಎಲ್ಲ ಚೆನ್ನಾಗಿರ್ತಾನೆ, ಅವನಿಗೆ ನೈಟ್ ಹೊತ್ತೇ ಬರೋದು. ಓ ತಾತ, ತಾತ ಎಲ್ಲಿ? ಅಲ್ಲಿ ತಾತ. ಹಿಂಗೆ ಆರಾಮಾಗಿರ್ತಾನೆ. ನೈಟ್ ಹೊತ್ತು ಕೆಮ್ಮು ನೆಗಡಿನೇ ಜಾಸ್ತಿ ಆಗ್ಬಿಡುತ್ತೆ ಅವನಿಗೆ. ಕೆಮ್ಮು ನೆಗಡಿನೇ ಜಾಸ್ತಿ ಆಗ್ಬಿಡುತ್ತೆ. ಸೊ ಅದಕ್ಕೇನೆ ಸ್ವಲ್ಪ ಹಾಸ್ಪಿಟ್ಲು ಸ್ವಲ್ಪ ಅವನಿಗೆ ದೃಷ್ಟಿ ತೆಗೆಸ್ಕೊಂಡು ಹೋಗೋಣ ಅಂತ ಅವನೇ ಮಾತಾಡ್ತಿರ್ತಾರೆ. ಅವ ಅದಕ್ಕೇನೆ ಬಂದೆ. ಸೊ ನೋಡೋಣ ನಾಳೆ ಅಮ್ಮ ನಾಳೆ ಇದ್ದು ಹೋಗು ಅಂತವ್ರೆ, ನೋಡೋಣ ನಾಳೆ ಇದ್ದು ಹೋಗಬೇಕು. ಹಾಗೆಯೇ ಪಾಪುಗೆ ಏನೇನು ಮೆಡಿಷನ್ ಕೊಟ್ಟಿದ್ದಾರೆ ಅದೆಲ್ಲ ಕಂಪಲ್ಸರಿ ಹಾಕ್ಲೇಬೇಕು. ಇಷ್ಟು ಇವತ್ತಿನ ಕತೆ. ಹಾಗೆ ನಮ್ಮ ಮಮ್ಮಿ ಅಲ್ಲಿ ಜೋರ್ಸಿ ಅವರೆಕಾಯಿ ಮಡಗಿದೆ. ನನ್ನ ಮಗ ಹೋಗಿ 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 ಚೆಲ್ತಾ ಇದೆ. ಪಾಪ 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 ಇಲ್ಲ ಪಾಪ ಏ ಪೇಪೆ ಏಟಾಕ್ ಏಟಾಕ್.
ಪರಗಿ ತಗೋ ತಗೋ, ಇಲ್ಲ ಅಜ್ಜಿ ಕೊಡೋ, ತಗೋ. ಇತ್ ಕೊಟ್ಬಿಟ್ಟು ಪರಾಗ ಅಜ್ಜಿಗೆ. ಹಾಂ ಕೊಡೋಗ ಅವರೆಕಾಯಿ ಅಜ್ಜಿ ಕೊಟ್ಬಿಟ್ಟು ಬಾ ಅಜ್ಜಿಗೆ. ಹಾಂ ಹೋಗು, ಇಸ್ಕೊ ಮಮ್ಮಿ, ಮುಂದಕ್ಕೆ ಬಾ ಮಮ್ಮಿ, ಮುಂದಕ್ಕೆ. ಹಾಂ ಕೊಟ್ಬಿಡು ಅಜ್ಜಿಗೆ. Very good. ಕೊಟ್ಟ ಕೊಟ್ಟ ಅಜ್ಜಿಗೆ? ಹಾಂ ಕೊಟ್ಟೆ. ಕೊಟ್ಟ, ಅದೇ ಕೇಳೋದು ಕೊಟ್ಟ. ಎಲ್ಲೋದ ಲಡ್ಡು? ಅಯ್ಯೋ ಬಟ್ಟೆ ಎಲ್ಲ ಏನ್ ಮಾಡ್ತಿದ್ರು ಮಗ್ನೆ? ಈ ಕಬೋರ್ಡಲ್ಲಿ ಕುತ್ಕೊಂಡೆ ಎಲ್ಲ ಬಟ್ಟೆ ಎಲ್ಲ ಆಚೆ ಹಾಕಿ. ಹಾ ಬಾ ಆಚೆ ಬಾ, ಬಾ ಬೇಗ ಆಚೆ ಬಾ. ಚೇಮ್ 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 ಮಗ್ನೆ. ಅಪ್ಪ ಪಾಪ ಬಾಯ್. ಹೋಗ್ಲಾ ಬೇಡವಾ? ಹೋಗ್ಲಾ ಬೇಡವಾ? ಬಾಯ್ ಪಾಪ, ಪಾಪ ಬಾಯ್. ಹೋಗ್ತೀನಿ ನಾನು, ಬಾಯ್. ಹೊರಟೆ. ಹೋಗ್ಲಾ? ಬೇ ಮತ್ ಬಾ ಈಚೆ ಬಾ, ಬೇಗ ಬಾ. ಲಡ್ಡು ಲಡ್ಡುಮ್ಮ ಎಲ್ಲಿದ್ದೀರಾ? ಹಾಗೆ ನಮ್ಮ ಮಮ್ಮಿ ಇವತ್ತು ಗಿಣ್ ಮಾಡ್ತಾ ಇದ್ದಾರೆ, ಅದನ್ನು ಇದೇ ವ್ಲಾಗ್ಗೆ ಆ್ಯಡ್ ಮಾಡ್ತೀನಿ. ಮಮ್ಮಿ ಏನು ಮಾಡ್ತಿದ್ಯಾ?
ಗಿಣ್ಣು
ಗಿಣ್ಣ ಇವಾಗ ಏನು ಏನು ಕಾಯ್ಸಕ್ಕೆ ಇಟ್ಕೊಂಡಿದ್ಯಾ?
ಕಾಯಿಸಕ್ಕಿಟ್ಟಿನಿ, ಬೆಲ್ಲ ಹಾಕೀನಿ, ಅದಕ್ಕೆ ಕಡಲೆ ಪುಡಿ ಒಂಚೂರು, ರವೆ, ಕೊಬ್ಬರಿ ತುರಿ ಇಲ್ಲ ಏ ಮಾಡೀನಿ.
ಏನು ಹಾಕಿದ್ದೀರ ಒಳಗಡೆ? ಹಾಂ, ಎಲ್ಲಿ ಇಲ್ಲಿ ಮಾಡ್ಕೊಂಡಿದ್ಯಾ?
ಇಲ್ಲಿ ರವೆ ನೋಡಿ, ಇಲ್ಲಿ
ಇಲ್ಲಿ ಕಡಲೆ ಪುಡಿ ಮತ್ತೆ ಇದಕ್ಕೆ
ರವೆ ಒಂಚೂರು
ರವೆ ಹಾಕಿದ್ಯಾ? ಕಡಲೆ ಪುಡಿ ರವೆ ಎರಡೂ ಮಿಕ್ಸ್ ಮಾಡ್ಕೊಂಡಿದ್ಯಾ?
ಇಲ್ಲದ ಇಲ್ಲದ ಇಲ್ಲಿ ರವೆ.
ಇದು ಬೇರೆ, ಇದು ರವೆ, ಇದು ಕಡಲೆ.
ಹ್ಞೂ
ಹಾಂ ಸರಿ ಸರಿ. ನಮ್ಮ ಮಮ್ಮಿ ಸ್ಪೆಷಲ್ ಆಗಿ ಗಿಣ್ಣು ಮಾಡ್ತಾ ಇದ್ದಾರೆ. ಸೊ ಆ ಕಡೆ ಈ ಕಡೆ ನೋಡ್ಬಿಡಿ, ಸ್ವಲ್ಪ ಗಲೀಜಾಗಿದೆ.
ಆ ಕಡೆ ತೋರಿಸ್ಬೇಡ, ನಾನು ಹಿಂಗೆ ಬೆಳಗಿನ ಕಡೆ ಆಮೇಲೆ ಆಡ ತೋರಿಸ್ಬೇಡ.
ಯಾರು ಆಡ್ಕತ್ತಾರೆ ಮಮ್ಮಿ?
ಇದ ಮಾಡಿ ಕೊಬ್ಬರಿ ಕೊಬ್ಬರಿ ತುರಿ ಹಾಕ್ತೀನಿ, ಕೊಬ್ಬರಿ ತುರಿ ಹಾಕ್ತೀನಿ ಈಗ ಹಾಕ್.
ಮಮ್ಮಿ ಇವಾಗ ಇದಕ್ಕೆ ರವೆ ಮತ್ತೆ ಕಡಲೆ ಪುಡಿ ಹಾಕಿದ್ದಾರೆ. ಇವಾಗ ಜಸ್ಟ್ ಹಾಕಿದ್ದಾರೆ, ಸ್ವಲ್ಪ ಕುದಿ ಬಂದ್ಮೇಲೆ ಹಾಕೊಳ್ಳಿ. ನಾದ್ಮೇಲೆ ಇಲ್ಲಿ ಕೊಬ್ಬರಿ ತುರಿತಾ ಇದ್ದಾರೆ, ಕೊಬ್ಬರಿ ಮಿಕ್ಸ್ ಮಾಡೋಕ್ಕೆ ಸಖತ್ತಾಗಿರುತ್ತೆ ಟೇಸ್ಟ್ ಅಂತ. ಗಿಣ್ಣು ಮಾಡ್ತಾ ಇದ್ರೆ ಇಲ್ಲಿ ನನ್ನ ಮಗ ಕಸ ಹಿಡ್ಕ ಆಡ್ತಾ ಅಂತಾಗೆ. ಜೊತೆಗೆ ಕೊಬ್ಬರಿಯನ್ನು ಮಿಕ್ಸ್ ಮಾಡಿಕೊಳ್ಳಿ.
ಮಾಡ್ತಾ ಇದ್ದೀರಾ ಪಾಪ ನೀವು?
ಗಿಣ್ಣು ಗಿಣ್ಣು.
ಓ, ನಮ್ ಲಡ್ಡು ಗಿಣ್ ಮಾಡ್ತಾವ್ರಪ್ಪ.
<laughs> ಗಿಣ್ಣು.
ಲಡ್ಡು ಮಗ ಗಿಣ್ ಮಾಡ್ತಾವ್ರಿ. ಅಯ್ಯೋ, ಬಾಯ್ ಪಾಪ, ಪಾಪ ಬಾಯ್.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್. ಆಯ್ತು ಬಿಡು ಪಾಪ. ಫೈನಲಿ ಗಿಣ್ಣು ರೆಡಿ ಆಯಿತು. ಇದು ನಾವು ಓನ್ಲಿ ತಿನ್ನೋದಷ್ಟೇ ಇವಾಗ ಬಾಕಿ. ಬಿಸಿ ಬಿಸಿ ಇದೆ, ತಿನ್ಲಿಕ್ಕಾಗದೆ. ನಂಗೆ ಈ ಸ್ಮೆಲ್ಲೇ ಗೊತ್ತಾಯ್ತಲ್ಲ, ಮೂಗ್ ಕಟ್ಕೊಂಬಿಟ್ಟು ತಿನ್ನೋದು ಸಕ್ಕ ಸಕ್ಕತ್ತಾಗೈತೆ ಮಾತ್ರ. ಯಾರ್ಯಾರೆಲ್ಲ ಮಾಡಿಲ್ಲ ಗಿಣ್ಣು, ಎಲ್ರಿಗೂ ಗೊತ್ತಿರುತ್ತೆ, ಮಾಡ್ಕೊಂಡು ತಿನ್ನಿ.
ಹಾಗೆಯೇ ನಾನು ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕೆ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕೊನೆವರೆಗೂ ನೋಡಿದ್ದಕ್ಕೂ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.